ಗುರುಪೂರ್ಣಿಮೆಯಂದು ತಾತಯ್ಯನಿಗೆ ಸಂಗೀತೋತ್ಸವದ ನಮನ ಎಪ್ಪತ್ತೆರಡು ಗಂಟೆಗಳ ಸಂಗೀತಧಾರೆಗೆ ಸಿಂಗಾರಗೊಂಡ ಕೈವಾರ ತಾಲೂಕಿನ ಪುರಾಣ ಪ್ರಸಿದ್ಧ ದೇವಾಲಯಗಳ ನಾಡು ಶ್ರೀಕ್ಷೇತ್ರ ಕೈವಾರದ ಕಾಲಜ್ಞಾನ ಗ್ರಂಥ ಕರ್ತ ಕರ್ತಯೋಗಿನಾರಾಯಣ ತಾತಯ್ಯನವರ ಸನ್ನಿಧಾನದಲ್ಲಿ ಆಷಾಢ ಮಾಸದ ಗುರುಪೂರ್ಣಿಮಾ ಪ್ರಯುಕ್ತಾಸದ್ಗುರುಗಳ ಗುರುಪೂಜಾ ಮಹೋತ್ಸವ ಮಂಗಳವಾರ ದಿನಾಂಕ ಎಂಟರಿಂದ ಗುರುವಾರ ಹತ್ತುವರೆಗೆ ನಡೆಯಲಿದೆ ಈ ವೇಳೆ ರಾಷ್ಟ್ರಮಟ್ಟದ ಖ್ಯಾತ ಸಂಗೀತ ವಿದ್ವಾಂಸರು ಮತ್ತು ಸಹಸ್ರಾರು ಭಜನಾ ತಂಡಗಳಿಂದ ಸಂಗೀತ ಸೇವೆಯನ್ನು ನಿರಂತರ ಎಪ್ಪತ್ತೆರಡು ಗಂಟೆಗಳ ಕಾಲ ಹಮ್ಮಿಕೊಳ್ಳಲಾಗಿದೆ ಈ ಸಂಗೀತ ಕಾರ್ಯಕ್ರಮ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಧರ್ಮಾಧಿಕಾರಿ ಡಾ ಎಂಆರ್ ಜೈರಾಮ್ ನೇತೃತ್ವದಲ್ಲಿ ನಡೆದುಕೊಂಡು ಬರುತ್ತಿದೆ ಮಂಗಳವಾರ ಬೆಳಗ್ಗೆ ಆರು ಗಂಟೆಗೆ ಸಂಗೀತೋತ್ಸವಕ್ಕೆ ಚಾಲನೆ ನೀಡಲು ಕ್ಷಣಗಣನೆ ಆರಂಭಗೊಂಡಿದೆ ಸಂಗೀತೋತ್ಸವಕ್ಕೆ ಸಿದ್ಧತೆಗಳು ಭರದಿಂದ ಸಾಗಿವೆ ಕೈವಾರವನ್ನು ಸಂಪರ್ಕಿಸುವ ಐದು ನಾಲ್ಕು ದಿಕ್ಕುಗಳ ರಸ್ತೆಗಳಲ್ಲಿ ಬ್ಯಾನರ್ಗಳು ರಾರಾಜಿಸುತ್ತಿವೆ ಶ್ರೀಮಠ ನವ ವಧುವಿನಂತೆ ಶೃಂಗಾರಗೊಂಡಿದೆ ಶ್ರೀಯೋಗಿ ನಾರಾಯಣ ಮಠ ಹಾಗೂ ಮುಖ್ಯ ರಸ್ತೆಗಳಲ್ಲಿ ವಿದ್ಯುತ್ ದೀಪ ಅಲಂಕಾರಗಳನ್ನು ಮಾಡಲಾಗಿದೆ ಪಾಯಿಂಟ್ ಎರಡು ಐದರಿಂದ ರಿಂದ ಮೂವತ್ತು ಸಾವಿರ ಜನ ಕುಳಿತುಕೊಳ್ಳಬಹುದಾದ ಎರಡು ಬೃಹತ್ ವಾಟರ್ಪೂಫ್ ವೇದಿಕೆಗಳು ನಿರ್ಮಾಣಗೊಳ್ಳುತ್ತಿವೆ ಸುಗಮ ಸಂಚಾರಕ್ಕೆ ಬ್ಯಾರಿಕೇಡ್ಗಳನ್ನು ಅಳವಡಿಸಲಾಗಿದೆ ಪ್ರತಿ ವರ್ಷದಂತೆ ಕರ್ನಾಟಕ ಮತ್ತು ನೆರೆಹೊರೆ ರಾಜ್ಯಗಳಾದ ಆಂಧ್ರಪ್ರದೇಶ ತೆಲಂಗಾಣ ಮತ್ತು ತಮಿಳುನಾಡಿನಿಂದ ಲಕ್ಷಾಂತರ ಭಕ್ತರು ಹಾಗೂ ಸುಮಾರು ಐದು ಸಾವಿರ ಭಜನಾ ತಂಡಗಳು ಭಾಗವಹಿಸುತ್ತವೆ ಕಾರ್ಯಕ್ರಮದಲ್ಲಿ ವಿಶ್ವವಿಖ್ಯಾತ ಮಹಾನ್ ಸಂಗೀತಗಾರರು ಕೀರ್ತನಾಕಾರರು ಸಹಸ್ರರು ಭಜನಾ ಮಂಡಳಿಗಳ ಸಮ್ಮುಖದಲ್ಲಿ ನಾದಸ್ವರ ಹರಿಕಥೆ ಹರಿಕತೆ ಬುತ್ರಕತೆ ಸಂಗೀತ ಕಚೇರಿ ಭರತನಾಟ್ಯಂ ಕೂಚಿಪುಡಿ ನೃತ್ಯ ಕಥೆ ಕೀರ್ತನೆ ವೀಣಾವಾದನ ಕೊಳಲುವಾದನ ವೀರಗಾಸೆ ಡೊಳ್ಳು ಕುಣಿತ ಪಂಡರಿ ಭಜನೆ ಕೋಲಾಟ ಬೊಂಬೆಗಳ ಆಟ ನಾಟಕ ತತ್ವಪದಗಳ ಗಾಯನ ಇತ್ಯಾದಿ ಕಾರ್ಯಕ್ರಮಗಳು ನಿರಂತರ ಎಪ್ಪತ್ತೆರಡು ಗಂಟೆಗಳ ಕಾಲ ಸದ್ಗುರು ತಾತಯ್ಯನವರಿಗೆ ಸಮರ್ಪಣೆಯಾಗಲಿವೆ ಈ ಸಂಗೀತ ಕಾರ್ಯಕ್ರಮವನ್ನು ಕಣ್ಣುಂಬಿಕೊಳ್ಳಲು ಸಂಗೀತ ಪ್ರೇಮಿಗಳು ತುದಿಗಾಲಲ್ಲಿ ನಿಂತಿದ್ದಾರೆ ಈ ಪುಣ್ಯ ಕಾರ್ಯದಲ್ಲಿ ಭಾಗವಹಿಸಲು ಲಕ್ಷಾಂತರ ಭಕ್ತರು ಆಗಮಿಸುವ ನಿರೀಕ್ಷೆಯಿದೆ ಎಲ್ಲರಿಗೂ ಪ್ರಸಾದ ವ್ಯವಸ್ಥೆಗಾಗಿ ಅಕ್ಕಿ ಬೆಳೆ ಬೆಲ್ಲ ತರಕಾರಿ ಅಡುಗೆ ಎಣ್ಣೆ ಮತ್ತು ಸಾಂಬಾರ್ ಪದಾರ್ಥಗಳನ್ನು ಅಡುಗೆ ಮನೆ ಉಗ್ರಾಣದಲ್ಲಿ ಸಂಗ್ರಹಣೆ ಮಾಡಿಕೊಂಡು ಸಿದ್ಧತೆ ಆರಂಭಿಸಲಾಗಿದೆ ತವರಿನಲ್ಲಿ ನಡೆಯುವ ಗುರು ಪೂಜಾ ಸಂಗೀತೋತ್ಸವವನ್ನು ಕಣ್ಣುಂಬಿಕೊಳ್ಳಲು ಹೊರಗಡೆ ಕೆಲಸದ ನಿಮಿತ್ತ ಮತ್ತು ಶಿಕ್ಷಣಕ್ಕಾಗಿ ಬೇರೆ ರಾಜ್ಯ ಹಾಗೂ ವಿದೇಶದಲ್ಲಿರುವ ಎಲ್ಲರೂ ಬಂದು ಸೇರಿದ್ದಾರೆ ಸಂಗೀತೋತ್ಸವ ಕೈವಾರದಲ್ಲಿ ಹಬ್ಬದ ಕಳೆ ಮೂಡಿಸುತ್ತಿದೆ ಕೈವಾರ ಒಂದು ಪ್ರಸಿದ್ಧವಾದ ಯಾತ್ರಾ ಸ್ಥಳ ಇಲ್ಲಿಗೆ ಪ್ರತಿನಿತ್ಯ ಕರ್ನಾಟಕ ತಮಿಳುನಾಡು ಆಂಧ್ರ ಕೇರಳ ಮೊದಲಾದ ನಮ್ಮ ದಕ್ಷಿಣ ಭಾರತಾದ್ಯಂತ ಲಕ್ಷಾಂತರ ಯಾತ್ರಾರ್ಥಿಗಳು ಆರಿಸುತ್ತಿರುತ್ತಾರೆ ಪ್ರತಿ ವರ್ಷ ನಮ್ಮ ಈ ಶ್ರೀ ಕ್ಷೇತ್ರದಲ್ಲಿ ಆಷಾದ ಶುದ್ಧ ಹುಣ್ಣಿಮೆಯ ಹುಣ್ಣಿಮೆ ಗುರುಪೂರ್ಣಿಮೆ ಪ್ರಯುಕ್ತ ಸಂಗೀತೋತ್ಸವವನ್ನು ಆಚರಿಸಲಾಗುತ್ತಿದೆ ಈ ಸಂಗೀತೋತ್ಸವವನ್ನು ಹಲವಾರು ದಶಕಗಳಿಂದ ಆಚರಿಸಿಕೊಂಡು ಬರಲಾಗುತ್ತಿದ್ದು ಬಾಲಮುರಳಿ ಕೃಷ್ಣ ನೇದ್ನೂರು ಕೃಷ್ಣಮೂರ್ತಿ ಪ್ರಿಯಾತ್ ಹೀಸ್ಟರ್ಸ್ ಕನ್ಯಾಕುಮಾರಿ ಮೊದಲಾದ ವಿದ್ವಾಂಸರುಗಳು ಆಗಮಿಸಿ ತಮ್ಮ ಸೇವೆಯನ್ನು ಗುರುಗಳಿಗೆ ಸಮರ್ಪಿಸುತ್ತಿರುತ್ತಾರೆ ಈ ವರ್ಷ ಇದೇ ಜುಲೈ ತಿಂಗಳ ಎಂಟು ಒಂಬತ್ತು ಹತ್ತು ಮೂರು ದಿನಗಳ ಕಾಲ ಗುರುಪೂಜಾ ಸಂಗೀತೋತ್ಸವವನ್ನು ಆಯೋಜಿಸಲಾಗಿದೆ ಈ ಸಂಗೀತೋತ್ಸವದಲ್ಲಿ ಪ್ರತಿನಿತ್ಯ ಐವತ್ತು ಸಾವಿರ ಐವತ್ತು ಸಾವಿರಕ್ಕೂ ಹೆಚ್ಚಿನ ಜನ ಭಾಗವಹಿಸಲಿದ್ದು ಬೇಕಾದ ಅಗತ್ಯವಾದ ವ್ಯವಸ್ಥೆಗಳನ್ನು ಮಾಡಲಾಗಿದೆ ವಿಶಾಲವಾದ ಸುಸಜ್ಜಿತ ಆಡಿಟೋರಿಯಂನಲ್ಲಿ ಈ ಸಂಗೀತೋತ್ಸವ ನಡೆಯಲಿದೆ ಹೆಚ್ಚಿನ ಭಕ್ತರು ಸಭಾಂಗಣದ ಎದುರು ಕುಳಿತುಕೊಳ್ಳಲು ಸಹ ಆಸನ ವ್ಯವಸ್ಥೆಯನ್ನು ಮಾಡಲಾಗಿದೆ ಪ್ರತಿನಿತ್ಯ ಬರುವ ಭಕ್ತರಿಗೆ ಲಕ್ಷಾಂತರ ಭಕ್ತರಿಗೆ ಬೆಳಗ್ಗೆ ತಿಂಡಿ ಮಧ್ಯಾಹ್ನ ರಾತ್ರಿ ಊಟದ ವ್ಯವಸ್ಥೆಯನ್ನು ಸಹ ಮಾಡಲಾಗಿದೆ ಈ ಸ್ಥಳದ ಸಂಗೀತೋತ್ಸವದಲ್ಲಿ ತಿರುಪ್ತಿಯಿಂದ ಭೂಮಿಶೆಟ್ಟಿ ರಘುನಾಥ್ ಬೆಂಗಳೂರಿನ ವಿವೇಕ ಸಾದಾಶಿ ಬೆಂಗಳೂರು ಬ್ರದರ್ಸ್ ಅತಿಥಿ ಪ್ರಹ್ಲಾದ್ ಮತ್ತು ಶ್ರೀಕಾಂತಂ ನಾಗೇಶ್ ಶಾಸ್ತ್ರಿ ಕೇರಳದ ಡಾಕ್ಟರ್ ಜೆ ಎನ್ ನಂಜಿನಿ ನೂಪ್ರಾ ಪೈನಾಟ್ಸ್ ರವರಿಂದ ಭರತನಾಟ್ಯ ಮೈಸೂರು ನಾಗರಾಜ್ ಡಾಕ್ಟರ್ ರವರಿಂದ ಪಿಟೋಲ್ ಸೋಲೋ ಮತ್ತು ಆನೂರು ಅನಂತಕೃಷ್ಣ ಲಯ ಲಯಲಹರಿ ತಾಳವಾದ ಕಚೇರಿ ನಡೆಯಲಿದೆ ಚೆನ್ನೈನ ಅಭಿಷೇಕ್ ಪ್ರಗ್ರಾಮ್ ರಾಜೇಶ್ ವೈದ್ಯ ಯು ರಾಜೇಶ್ ಮ್ಯಾಡೋಲ್ ವಾದನ ಮೊದಲಾದ ಕಾರ್ಯಕ್ರಮಗಳು ತುಂಬ ಆಕರ್ಷಣೀಯವಾಗಿ ನಡೆಯಲಿದೆ ಈ ಮಹಾನ್ ವಿದ್ವಾಂಸರು ಸದ್ಗುರು ತಾತಯ್ಯನವರಿಗೆ ತಮ್ಮ ಸಂಗೀತ ಸೇವೆಯನ್ನು ಸಮರ್ಪಿಸಲಿದ್ದಾರೆ ಸುಮಾರು ಇಪ್ಪತ್ತೈದು ವರ್ಷಗಳಿಗಿಂತ ಹೆಚ್ಚಿಗೆ ಇಂದಿನಿಂದ ಕೂಡ ಸದ್ಗುರು ತಾತಯ್ಯನವರ ಪ್ರೇರಣೆಯಂತೆ ಪೂಜ್ಯ ಧರ್ಮಾಧಿಕಾರಿಗಳಾದಂಥ ಎಂ ಆರ್ ಜಯರಾಮ್ ಸರ್ ಅವರ ನೇತೃತ್ವದಲ್ಲಿ ವಾನರಾಶಿ ಬಾಲಕೃಷ್ಣ ಭಾಗವತರವರ ನಾದಸುದಾಸ ಸಂಗೀತ ಸಂಯೋಜಕರಾಗಿರುವಂಥ ಬಾಲಕೃಷ್ಣ ಭಾಗವತರವರ ಮಾರ್ಗದರ್ಶನದಲ್ಲಿ ಹಾಗೂ ಎಲ್ಲ ಟ್ರಸ್ಟೀಸ್ನ ಒಂದು ಮುಖಂಡತ್ವದಲ್ಲಿ ಈ ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ನೆರವೇರ್ಕೊಂಡು ಬರ್ತಾ ಇದೆ ಅದೇ ರೀತಿ ಈ ವರ್ಷವೂ ಕೂಡ ಭಕ್ತಾದಿಗಳು ಸಂಗೀತಗಾರರು ಕಲಾವಿದರು ಕೋಲಾರ ಜಿಲ್ಲೆ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ ಅಲ್ಲದೆ ಆಂಧ್ರ ತಮಿಳುನಾಡು ಈ ಕಡೆ ಬೆಂಗಳೂರು ಕಡೆಯಿಂದ ಎಲ್ಲ ಭಕ್ತಾದಿಗಳು ಸಂಗೀತ ವಿದ್ವಾಂಸರು ಆಗಮಿಸ್ತಾ ಇರೋದರಿಂದ ಈ ಕಾರ್ಯಕ್ರಮದಲ್ಲಿ ಟ್ರಸ್ಟಿನ ಎಲ್ಲ ಸದಸ್ಯರು ಹಾಗೂ ಎಲ್ಲರೂ ಸ್ವಯಂ ಪ್ರೇರಿತರಾಗಿ ಅವರು ಇರುವಂಥ ಭಕ್ತಾದಿಗಳಿಗೆ ಸಕಲ ಸೌಲಭ್ಯಗಳನ್ನು ವ್ಯವಸ್ಥೆ ಮಾಡಲಾಗ್ತಾಯಿದೆ ಊಟದ ವ್ಯವಸ್ಥೆ ನಾಲ್ಕು ಕಡೆ ಊಟದ ವ್ಯವಸ್ಥೆ ನಡೀತಾ ಇದೆ ಅದೇ ರೀತಿಯಲ್ಲಿ ಊರಿನ ಗ್ರಾಮಸ್ಥರು ಕೂಡ ಮೂರು ಕಡೆ ಊಟದ ವ್ಯವಸ್ಥೆ ಮಾಡಿದ್ದಾರೆ ಅದರಿಂದ ಯಾವುದೇ ಊಟದ ವ್ಯವಸ್ಥೆಯಲ್ಲಿ ತೊಂದರೆ ಇಲ್ಲದೆ ಎಲ್ಲ ಸಕಲ ಸೌಕರ್ಯಗಳು ಮಾಡಲಾಗ್ತಾಯಿದೆ ಅಷ್ಟೇ ಅಲ್ಲದೆ ಈ ಕಾರ್ಯಕ್ರಮದಲ್ಲಿ ಎಲ್ಲ ರೀತಿಯ ಸಂಗೀತ ಪ್ರಕಾರಗಳು ಕೂಡ ಇಲ್ಲಿ ಒಂದೇ ಕಡೆ ಸೇರ್ತದೆ ಇದೊಂದು ವಿಶೇಷತೆ ಎಪ್ಪತ್ತೆರಡು ಗಂಟೆ ಮೂರು ದಿವಸ ಆಗಲೂ ರಾತ್ರಿ ಅನ್ನೋದೇ ನಿರಂತರವಾಗಿ ಈ ಕಾರ್ಯಕ್ರಮ ನೆರವೇರುವಂಥದ್ದು ನನಗೆ ಗೊತ್ತಿದ್ದ ಮಟ್ಟಿಗೆ ಇಡೀ ಪ್ರಪಂಚದಲ್ಲಿ ಬೇರೆ ಎಲ್ಲೂ ಕೂಡ ಇಲ್ಲ ಅಂತ ಅನಿಸುತ್ತೆ ಅಂತಹ ಈ ಪವಿತ್ರ ಕಾರ್ಯಕ್ರಮದಲ್ಲಿ ಭರತನಾಟ್ಯ ಹರಿಕಥೆಗಳು ಕೋಲಾಟಗಳು ಜಾನಪದ ಶೈಲಿ ಎಲ್ಲ ಪ್ರಕಾರಗಳು ಇಲ್ಲಿ ವಿಜೃಂಭಿಸ್ತವೆ ಹಗಲು ರಾತ್ರಿ ವಿಶೇಷವಾಗಿ ಭಕ್ತರು ಭಜನಾ ಭಕ್ತರು ಸುಮಾರು ಐದು ಸಾವಿರ ಭಜನಾ ಭಕ್ತರು ತಂಡಗಳು ಈ ನಮ್ಮ ಕ್ಷೇತ್ರದಲ್ಲಿ ನೋಂದಣಿಯಾಗಿದ್ದಾವೆ ಅವರೆಲ್ಲರೂ ಬಂದು ಎಲ್ಲ ಕಡೆ ಕುಳಿತುಕೊಂಡು ಭಕ್ತಿಪೂರ್ವಕವಾಗಿ ತಮ್ಮ ಭಜನೆಯನ್ನು ತಾತನವರ ಪಾದ ಪದ್ಮಿಗೆ ಸಮರ್ಪಣೆ ಇದ್ದಾರೆ ಇಂಥ ಅಮೋಘವಾದ ಕಾರ್ಯಕ್ರಮದಲ್ಲಿ ಸಾವಿರಾರು ಜನ ಸಾರ್ವಜನಿಕರು ತಾವೇ ಸ್ವಯಂಪ್ರೂತರಾಗಿ ಅಕ್ಕಿ ತರಕಾರಿ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆ ಎಲ್ಲ ಕಡೆಯಿಂದ ಅವರೇ ತಗೊಂಬಂದು ತಲೆ ಮೇಲೆ ಹೊತ್ಕೊಂಬಂದು ಲಾರಿಗಳಲ್ಲಿ ತಗೊಂಬಂದು ಇಲ್ಲಿ ಅನ್ನದ ದಾಸೋಹಕ್ಕೆ ವ್ಯವಸ್ಥೆ ಇದ್ದಾರೆ ಇದು ಎಲ್ಲರೂ ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನೋದಕ್ಕೆ ಇದೊಂದು ಮಾದರಿ ಆದಂಥ ಕ್ಷೇತ್ರ ಇಲ್ಲಿ ಯಾವುದೇ ಜಾತಿ ಭೇದ ಭಾವ ಇಲ್ಲದೆ ಸಂಗೀತ ಸಾಮ್ರಾಜ್ಯದ ಒಂದು ಸೌರಭವೇ ಇಲ್ಲಿ ನೆರವೇರುತ್ತದೆ ಇಂಥ ಕ್ಷೇತ್ರದಲ್ಲಿ ಭಕ್ತಾದಿಗಳು ತಾವೆಲ್ಲರೂ ಭಾಗವಹಿಸಿ ತಾತನವರ ಕೃಪೆಗೆ ತಾವೆಲ್ಲರೂ ಪಾತ್ರರಾಗಬೇಕು ಅಂತ ಸವಿನಯ ಪ್ರಾರ್ಥನೆ